ಗುರುಗಳೇ, ಈಗ ಸಾಕಷ್ಟು ಜನ ಈ ಸನ್ಯಾಸಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳು ಕೇಳ್ತಾರೆ. ಅಂದರೆ sanyasi ಆಗಿರಬೇಕಾಗಿದ್ರೆ ಯಾವ ಥರ ಅವರು ಒಂದು ದಿನಚರಿ, ಏನು ಅವನ ಆಹಾರ ಪದ್ಧತಿ, ಏನು ತಿನ್ನಬೇಕು, ಏನು ಬಿಡಬೇಕು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಸನ್ಯಾಸಿಗಳಿಗೆ ಸಂಬಂಧಪಟ್ಟ ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಇತ್ತು ಅಂದರೆ ಅದನ್ನು ತಿಳಿಸ್ಕೊಡಿ.
ಹ್ಞೂ ನೋಡಿರಿ, ಒಂದನೇದಾಗಿ sanyasi ಆಗ್ಬೇಕು ಮನುಷ್ಯ ಅಂತಂದ್ರೆ ಅದಕ್ಕೆ ಕೆಲವೊಂದಿಷ್ಟು ಯೋಗ್ಯತೆಗಳದಾವು.
ಹ್ಞೂ ಹ್ಞೂ
ಹಂಗೆ ಎಲ್ಲನ ಬಿಟ್ಟು ಒಟ್ಟು ನಾನು ಬಂದು ಮಠ ಸೇರಿದೆ ಅಂತಂದ್ರೆ ಮತ್ತೊಬ್ಬವನು ಬಂದು ಮಠ ಸೇರಿದ, ಇನ್ನೊಬ್ಬವನು ಬಂದು ಮಠದಾಗ ಕುಂತ ಅಂದ್ರೆ ಎಲ್ಲರಿಗೆ ಅಲ್ಲಿ ಆ ಪೀಠದ ಮೇಲೆ ಕುಂದ್ರೋ ಯೋಗ್ಯತೆ ಇರಂಗಿಲ್ಲ.
ಹ್ಞೂ ಹ್ಞೂ
ಆ ಪೀಠಕ್ಕೆ ಕುಂತ್ಕೊಂಡು ಆ ಧರ್ಮದಂಡ ಹಿಡ್ಕೊಂಡು ಧರ್ಮ ನಡೆಸೋ ಯೋಗ್ಯತೆ ಎಲ್ಲರಿಗೆ ಇರಂಗಿಲ್ಲ, ಎಲ್ಲೇ ಒಬ್ರಿಗೆ ಇರ್ತದ.
ಹ್ಞೂ ಹ್ಞೂ
ಬಸವಣ್ಣ ಏನು ಹೇಳ್ಯಾನ? ಕೋಟಿಗೊಬ್ಬ ಶರಣ, ಲಕ್ಷಕ್ಕೊಬ್ಬ ಭಕ್ತ, ಸಾವಿರಕ್ಕೊಬ್ಬ ಸತ್ಯವಂತ ಅಂತ ಹೇಳ್ಯಾನ.
ಹೌದು.
ಮತ್ತು ಹಂಗತೆ ಎಲ್ಲವನು ಕೆಂಪರ್ಬಿ ಹಾಕ್ಕೊಂಡು ಅಲ್ಲಿ ಹೋಗಿ ಮಠದಾಗ ಕುಂದ್ರಕ್ಕಾಗತ್ತಾ?
ಆಗಲ್ಲ.
ಅಂಥವು ಏನಪ್ಪ ಅಂತಂದ್ರೆ ಅಂಥ ಅಯೋಗ್ಯರು ಈಗ ಅಂಥ ಒಂದು ಧರ್ಮ ಪೀಠದ ಮೇಲೆ ಕುಂತ್ಕೊಂಡು ಮಠದ ಹೆಸರನ್ನ ಸತ್ಯನಾಶ ಮಾಡಕತ್ತಾರ.
ಹ್ಞೂ
ಎಷ್ಟು ಎಷ್ಟೋ ಮಠಗಳು ಕಣ್ಣಿಗೆ ಕಾಣಕತ್ತೈತಿ ಈಗ.
ಹೌದು ಹ್ಞೂ
sanyasi ಆಗಬೇಕಾದ್ರೆ ಅವಾಗ ಏನು ಯೋಗ್ಯತೆ ಇರಬೇಕು ಅಂದ್ರೆ ಇದನ್ನು ನಾನು ಹೇಳಂಗಿಲ್ಲ, ಧರ್ಮಶಾಸ್ತ್ರಗಳು ಹೇಳ್ತಾವು, ಹಿಂದಿನ ಶಾಸ್ತ್ರ ಪುರಾಣದ ಆಧಾರದಾಗಿಂದ ತೆಗೆದು ಹೇಳಕತ್ತೀನಿ ನಾ.
ಹ್ಞೂ ಹ್ಞೂ
ಮನುಷ್ಯನ ಏನು ಬಳ ತುದಿ ಅದಾವು ಇದ್ರೊಳಗೆ ಹತ್ತು ಶಂಕ ಇರ್ಬೇಕು.
ಹಾಂ ಬೆರಳುಗಳು ಕೊನೆ ಭಾಗದಲ್ಲ?
ಹಾಂ ಇಲ್ಲ ಅಂತಂದ್ರೆ ಹತ್ತು ಚಕ್ರ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹತ್ತು ಚಕ್ರ ಇದ್ದಂಥವನು ಏನದನಲ್ಲ ಅವನು ಸನ್ಯಾಸಿ ಆಗಕ್ಕೆ ಯೋಗ್ಯ ಇರ್ತಾನೆ. ಇಲ್ಲ ಹತ್ತು ಶಂಕ ಇದ್ದವನು ಸನ್ಯಾಸ ತೊಗೊಳಕ್ಕೆ ಯೋಗ್ಯ ಇರ್ತಾನೆ.
ಓಕೆ ಹ್ಞೂ
ಅದ್ರೊಳಗೆ ಒಂದ ಪರ್ಕ್ ಇತ್ತಂದ್ರೆ ಅವನ ಆ ಪೀಠದ ಮ್ಯಾಗ ಜಾಸ್ತಿ ದಿನ ಉಳಿಯಲ್ಲ.
ಹ್ಞೂ ಹ್ಞೂ
ಅವನು ಯಾವ್ದಾರ ಒಂದು ಗೊಂದಲದಾಗ ಬಿದ್ದು ನಿರ್ನಾಮ ಆಗಿ ಹೋಗೋದು ಗಟ್ಟಿ.
ಹ್ಞೂ ಹ್ಞೂ
ಇದ್ಯಾವುದೋ ಮಾನ್ಯ ಆತಲ್ಲ ಅದು, ಇಲ್ಲೇ ಚಿತ್ರದುರ್ಗದ್ದು ಆ ಸೇಮ್ ಆಗಿಬಿಡ್ತಾವೆ.
ಹ್ಞೂ ಓಕೆ.
ಆ ಕಾರಣಕ್ಕೆ ಹತ್ತು ಶಂಕ ಹತ್ತು ಚಕ್ರ ಇದ್ದವ್ರನ್ನ ಹಿಂದಿನವರು ನೋಡಿ ಆ ಪೀಠದ ಮೇಲೆ ಕುಂದರ್ಸ್ತಿದ್ರು.
ಹ್ಞೂ
ಅವನಲ್ಲಿ ಪವಾಡ ಮಾಡೋ ಶಕ್ತಿ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು.
ಹ್ಞೂ
ಆದ್ರೆ ಅವನ ಪಕ್ಕ ಬ್ರಹ್ಮಚಾರಿಯಾಗಿ ಅಂತೂ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಏನೂ ಸಾಧನೆ ಮಾಡಲಿಲ್ಲ ಅಂತಂದ್ರೆ ನಾರ್ಮಲ್ ಮನುಷ್ಯರಿಗೆ ಏನು ಸಮಸ್ಯೆ ಬರ್ತಾವು?
ಹ್ಞೂ
ರೋಗ ಅಂತಿರ್ಬೋದು ಅಥವಾ ಬೇರೆ ಉಪದ್ರವ ಅಂತಿರ್ಬೋದು ಶತ್ರು ಕಾಟ ಅಂತಿರ್ಬೋದು ಅಂಥವು ಏನಾರ ಬರ್ತಿರ್ಬೋದು.
ಹ್ಞೂ
ಆದ್ರೆ ಅವನು ತನ್ನ ಬ್ರಹ್ಮಚರ್ಯ ವ್ರತದಿಂದ ನೆಲಕ್ಕೆ ಬಿದ್ದು ಹೋಗಂಗಿಲ್ಲ.
ಹ್ಞೂ
ಅವನು ಏನಪ್ಪ ಅಂದ್ರೆ ಅದು ಒಂದ್ರದಾಗ ಮಾತ್ರ ಸರಿಯಾಗಿರ್ತಾನೆ.
ಹ್ಞೂ
ಯಾರು ಹತ್ತು ಬಳ್ಳಾಗ ಶಂಕಿದ್ದಾವ ಇಲ್ಲ ಹತ್ತು ಬಳ್ಳಾಗ ಚಕ್ರ ಇದ್ದಾವ ಮತ್ತು ಅದ್ರೊಳಗೆ ಪರ್ಕಿದ್ದವು ಅಂದ್ರೆ ಅವನು ದಿವಾಳಿ ಆಗೋದು ಗಟ್ಟಿ.
ಹ್ಞೂ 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 ಹ್ಞೂ
ಇನ್ನೊಂದು ಹೆಂಗೆ ಬರುತ್ತಾ ಅದ್ರೊಳಗೆ ಒಂದ ಪರ್ಕಿತ್ತಂದ್ರೆ ಅವ ಕಳಿವಿಲ್ಯಾರ ಒಂದು ಇಟ್ಕೊಂಡಿರ್ತಾನೆ ಹೊರ್ಗೆ.
ಹ್ಞೂ ಹ್ಞೂ ಜನಕ್ಕೆ ಗೊತ್ತಿಲ್ಲದಂಗೆ
ಗೊತ್ತಿಲ್ದನಾರ ಅದ್ರ ಒಂದ ಪರ್ಕಿದ್ರೆ ಅವ ಕಳವಿಲೆ ಒಂದು ಇಟ್ಕೊಂಡಿರ್ತಾನೆ.
ಹ್ಞೂ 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 ಹ್ಞೂ
ಇದು ಸುಳ್ಳು ಅಂದ್ರೆ ನಾನು ಅದಕ್ಕೆ ಮಾತು ನಾನು ಮುಂದೆ ಮಾತಾಡಲಿ ಅವ್ರು ಅಂತವ್ರು ಸುಳ್ಳು ಅಂತವ್ರು ನಾ ಉತ್ತರ ಕೊಡ್ತೀನಿ.
ಓಕೆ ಹಾಂ
ಇದಕ್ಕೆ ನಾ ಹೇಳೋದಕ್ಕೆ ಹಿಂದಿನ ಆಧಾರ ಅದಾವು.
ಹ್ಞೂ
ಅವನು ಬೇರೆ ವಿಚಾರದೊಳಗೆ ಅವು ಕಾಯಿಲೆ ಇರ್ಬೋದು ಅಥವಾ ಏನಪ್ಪ ಅಂದ್ರೆ ಅವನಲ್ಲಿ ದುಡ್ಡು ಇರ್ಬೋದು ಇಲ್ಲದೇ ಇರ್ಬೋದು ಬೇರೆ ಸಮಸ್ಯೆಗಳು ಇರ್ತಾವೆ ಅವಾಗ.
ಹ್ಞೂ
ಆದ್ರೆ ಇದು ಒಂದು ವಿಚಾರದಾಗ ಮಾತ್ರ ಕಟ್ನಿಟ್ಟಾಗಿರ್ತಾನೆ.
ಹ್ಞೂ
ಈಗ ನಾನು ಹೇಳಿದಂಥ ಲಕ್ಷಣ ಇರುವಂಥ ವ್ಯಕ್ತಿ ಮತ್ತು ಅವ್ನು ಸಿದ್ಧಿ ಮಾಡ್ಕೊಂಡು ಸಿದ್ಧಿ ಪುರುಷ ಅಂದ್ರೆ ಅದ್ರ ಲೆಕ್ಕ ಬೇರೆ ಇರುತ್ತೆ.
ಹ್ಞೂ ಇನ್ನೂ ಶಕ್ತಿ ಬರುತ್ತೆ.
ಹಾಂ ಮನುಷ್ಯಂದು ಏನಪ್ಪ ಅಂದ್ರೆ ಈ ಹಸ್ತದೊಳಗೆ ಈ ಕೆಳಗಿರುವಂಥ ಭಾಗದಾಗ ಏನೈತಲ್ಲ ಇಲ್ಲಿರುವಂಥ ರೇಖೆಗಳು ಪ್ರತಿ ಹನ್ನೆರಡು ವರ್ಷಕ್ಕೊಂದ್ಸಲ ಚೇಂಜ್ ಆಕ್ಕವು.
ಹ್ಞೂ ಹ್ಞೂ ಹೌದಾ?
ಹಾಂ ಅಥವಾ ಅವನ ಗುಣ ಬದಲಾವಣೆ ಆದಾಗ ಇಲ್ಲಿರುವಂಥ ರೇಖೆಗಳೆಲ್ಲ ಚೇಂಜ್ ಆಕ್ಕವು.
ಇದು ಗೊತ್ತಿಲ್ಲ ಹ್ಞೂ ಹ್ಞೂ ಓಕೆ.
ಇದು ಜ್ಯೋತಿಷ್ ಹೇಳೋರ್ಗೆ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ತುದಿ ಒಳಗಿರುವಂಥವು ಏನದಾವಲ್ಲ ಶಂಕು ಚಕ್ರ ಇವು ಸಾಯುವರೆಗೂ ಚೇಂಜ್ ಆಗೋದಿಲ್ಲ.
ಹ್ಞೂ
ಅವು ಹಂಗೆ ಇರ್ತಾವೆ.
ಹ್ಞೂ ಅದು ಒರಿಜಿನಲ್ಲು.
ಅದು ಒರಿಜಿನಲ್ ಅದು.
ಹ್ಞೂ
ಈ ಕಾರಣದಿಂದ ಈ ಒಂದು ಯೋಗ್ಯತೆ ನೋಡಿ ಹಿಂದಿನವರು ಮಠಕ್ಕೆ ಮಠಾಧಿಪತಿ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗಿನವ್ರಿಗೆ ಅವು ಗೊತ್ತೇ ಇಲ್ಲ. ಇಂತಿಂಥವ್ರನ್ನೆಲ್ಲ ಕರ್ಕೊಂಬಂದು ಬಿಡ್ತಾರೆ ಇಲ್ಲ ಮಠದ ಹೆಸರೆಲ್ಲ ಕೆಟ್ಟು ಹೊಂಟವು.
ಹೌದು.
ಒಂದು ಇನ್ನು ಎರಡನೇದಾಗಿ ಮಠಾಧಿಪತಿ ಆದಂಥವನು ಸಿಕ್ಕ ಸಿಕ್ಕದ್ದು ಉಣ್ಣುವಂಗಿಲ್ಲ.
ಹ್ಞೂ
ಸನ್ಯಾಸ ತಗೊಂಡಂಥ ಮನುಷ್ಯ ಸಿಕ್ಕ ಸಿಕ್ಕದ ಮನ್ಸಿಗೆ ಬಂದು ತಿನ್ನುವಂಗಿಲ್ಲ.
ಹ್ಞೂ
ಈಗ ಹೊರಗಡೆ ಜನರು ಏನು ತಿಂತಾರೆ ಅದನ್ನು ತಿನ್ನುವಂಗಿಲ್ಲ ಅವರು.
ಮತ್ತೆ?
ಅದಕ್ಕೆ ನಿಯಮ ಅದಾವು.
ಓಕೆ.
ಸನ್ಯಾಸಿ ಆದಂಥವನು ಅಥವಾ ಬ್ರಹ್ಮಚಾರಿ ಇರಬೇಕಾದಂಥ ವ್ಯಕ್ತಿ
ಹ್ಞೂ
ಇದನ್ನು ಬೆಳ್ಳುಳ್ಳಿ ತಿನ್ನುವಂಗಿಲ್ಲ, ಉಳ್ಳಾಗಡ್ಡಿ ತಿನ್ನುವಂಗಿಲ್ಲ.
ಹ್ಞೂ
ಮತ್ತು ಈ ಕೆಲವೊಂದಿಷ್ಟು ಪದಾರ್ಥಗಳು ಬರ್ತಾವೆ ಅವನ್ನ ನಿಷೇಧ ಐತಿ, ತಿನ್ನುವಂಗಿಲ್ಲ ಅವನ್ನ.
ಹ್ಞೂ ಹ್ಞೂ
ಮಸಾಲೆ ಪದಾರ್ಥ ತಿನ್ನುವಂಗಿಲ್ಲ ಜಾಸ್ತಿ.
ಹ್ಞೂ ಹ್ಞೂ
ಮತ್ತು ಈ ಉಪ್ಪು ಈ ಖಾರ ತಿನ್ನುವಂಗಿಲ್ಲ.
ಹ್ಞೂ
ಉಪ್ಪಿನ ಜಾಗಕ್ಕೆ ಸೈನ್ ಲವಣ ನಾವು ಹಾಕ್ಕೋಬೇಕು.
ಹ್ಞೂ
ಇನ್ನು ಸೈನ್ ಲವಣ ಅಂದ್ರೆ ಬೆಟ್ಟದಾಗ ಸಿಗುವಂಥ ಉಪ್ಪು.
ಹ್ಞೂ
ಇನ್ನು ಮೆಣ್ಸಿನ್ಕಾಯಿ ತಿನ್ನೋದು ಖಾರ ತಿನ್ನೋ ಜಾಗದೊಳಗೆ ಕರಿಕಾಳು ಬರ್ತಾವೆ ಮೆಣಸು ಅದನ್ನು ಹಾಕ್ಕೊಂಡು ಅದ್ರ ಖಾರ ಹಾಕ್ಕೋಬೇಕು, ಈ ಉಪ್ಪು ಹಾಕ್ಕೊಂಡು ಊಟ ಮಾಡ್ಬೇಕು.
ಹ್ಞೂ ಹ್ಞೂ ಹೌದು. ಹ್ಞೂ
ಈ ಖಾರ ತಿಂದ್ರೆ ಈ ಅವನ ಬುದ್ಧಿ ಬದಲಿ ಮಾಡುತ್ತೆ ಈ ಉಪ್ಪು ತಿಂದ್ರೂ ಅವನ ಬುದ್ಧಿ ಬದಲಿ ಮಾಡುತ್ತೆ ಆ ಕಾರಣಕ್ಕೆ ಇದನ್ನು ತಿನ್ನಬಾರ್ದು ಇವನ್ನ.
ಹ್ಞೂ ಹ್ಞೂ ಹ್ಞೂ
ಸನ್ಯಾಸಿಗಳು ಊಟ ಮಾಡ್ಬೇಕಾದ್ರೆ ಕರಿಕಾಳು ಅಥವಾ ಮೆಣಸು ಇಲ್ಲ ಅಂದ್ರೆ ಈ ಬೆಟ್ಟದಾಗ ಸಿಗುವಂಥ ಉಪ್ಪು ಸೈನ್ ಲವಣ ಉಪ್ಪು ಹಾಕ್ಕೊಂಡು ಊಟ ಮಾಡ್ಬೇಕಾಗತ್ತೆ ಅಡುಗೆ ಒಳಗೆ ಅದನ್ನು ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಇನ್ನೂ ಹೇಳ್ಬೇಕಂದ್ರೆ ಆ, ತನ್ನ ಅಡುಗೆ ತಾನ ಮಾಡ್ಕೊಂಡು ಊಟ ಮಾಡೋದು ಭಾಳ ಒಳ್ಳೇದು. ಮನುಷ್ಯನ ಗುಣ ಆನದಿಂದ ಬರ್ತೈತಿ.
ಬೇರೆ ಹಾಂ ಹಾಂ
ಸಿಕ್ಕ ಸಿಕ್ಕವ್ರ ಕಡೆಯಿಂದ ಅಡುಗೆ ಮಾಡಿಸ್ಕೊಂಡ್ಬಂದು ಊಟ ಮಾಡಿದ್ನಾರ ಅವ್ರ ಬುದ್ಧಿ ಹೆಂಗಿರುತ್ತೆ ಆ ಬುದ್ಧಿ ಹೋಗೋ ಬರುತ್ತೆ.
<laughs> ಹೌದಾ?
ಹೌದು.
ಓಹ್.
ಮನುಷ್ಯನ ಗುಣ ಆನದಿಂದ ಹುಟ್ಟುತ್ತೆ.
ಓಕೆ.
ಆ ಕಾರಣದಿಂದ ಅದನ್ನ ಏನು ಮಾಡ್ಬೇಕು, ತಮ್ಮ ಕಾಸು ಶಿಷ್ಯರ ಕಡೆಯಿಂದ ಮಾಡಿಸ್ಕೋಬೇಕು, ಇಲ್ಲ ಸ್ವಂತ ತಾನ ಮಾಡ್ಕೊಂಡು ಊಟ ಮಾಡೋದು ಭಾಳ ಚಲೋ.
ಹ್ಞೂ ಹ್ಞೂ
ಈಗ ಕೆಲವೊಂದು ಮಠದಾಗ ನೋಡಿ ನಾನು ಮನ್ಯಾಗ ಏನೈತಿ ಮ ಊರಾನ ಮಂದಿ ಎಲ್ಲ ಬುತ್ತಿ ತೊಗೊಂಬಂದು ಕೊಡ್ತಿರ್ತಾರೆ, ಅಡುಗೆ ಮಾಡ್ಕೊಂಬಂದು ಕೊಡ್ತಿರ್ತಾರೆ.
ಹ್ಞೂ ಹ್ಞೂ
ಅದನ್ನೇನಾರ ಅವ್ನು ಊಟ ಮಾಡಿದ್ನಂದ್ರೆ ಅವ್ರ ಬುದ್ಧಿ ಏನಿರ್ತಾವೆ ಆ ಟೈಪ್ ಬುದ್ಧಿ ಒಂದಾಗತ್ತೆ.
ಹ್ಞೂ ಹ್ಞೂ
ಯಾರ್ದು ಇದನ್ನು ಉಂಡ ಒಂದು. ಆ ಕಾರಣಕ್ಕೆ ಅಡುಗೆ ವಿಚಾರದೊಳಗೆ ಊಟದ ವಿಚಾರದೊಳಗೆ ಭಾಳ ಎಚ್ಚರಿಕೆಯಿಂದ ಇರಬೇಕು.
ಹ್ಞೂ
ಇನ್ನೊಂದು ಹೇಳ್ಬೇಕಂದ್ರೆ
ಹ್ಞೂ
ಕೆಲವು ಸಾಧಕರು ಸಾಧಕರು ಏನಪ್ಪ ಅಂದ್ರೆ ಸಾಧಕರಿಗೆ ಸಂಬಂಧಪಡುತ್ತೆ, ಎಲ್ಲರಿಗೆ ಸಂಬಂಧಪಡುತ್ತೆ.
ಹ್ಞೂ ಹ್ಞೂ
ಡೇಟ್ ಬಂದಿರುತ್ತಲ್ಲ ಹೆಣ್ಮಕ್ಳಿಗೆ, ಆ ಡೇಟ್ ಬಂದ ಟೈಮ್ನಾಗ ಅವ್ರು ಅಡುಗೆ ಮಾಡಿದ್ದನ್ನು ಊಟ ಮಾಡಬಾರ್ದು, ದೋಷ ಬರುತ್ತೆ ಉಂಡ್ರೆ.
ಹೌದು. ಹ್ಞೂ ಸನ್ಯಾಸಿಗಳು
ಇದನ್ನು ನಾನು ಹುಟ್ಟಿಸಿ ಹೇಳಕತ್ತಿಲ್ಲ, ಇವ್ರ ಹೆಣ್ಮಕ್ಳನ್ನೆಲ್ಲ ಕೇಳಿ ಮಾಡಿ ಹೇಳಕತ್ತಿಲ್ಲ, ಶಾಸ್ತ್ರ ಆಧಾರಗಳದಾವು ಪುರಾಣದೊಳಗೆ ಶಾಸ್ತ್ರದೊಳಗೆ ಆಧಾರದವು, ಅದಕ್ಕೆ ನಾ ಹೇಳಕತ್ತೀನಿ.
ಹ್ಞೂ ಹ್ಞೂ
ಇದು ಯಾಕೆ ದೋಷ ಬರುತ್ತೆ ಹೆಂಗೆ ಬರುತ್ತಾನೋ ಮುಂದೆ ಹೇಳ್ತೇನೆ.
ಸರಿ.
ಆ ಟೈಮ್ನೊಳಗೆ ಮೂರು ದಿನ ಅವ್ರ ಕೈಯನ್ನು ಅಡುಗೆ ಉಣ್ಬಾರ್ದು.
ಹ್ಞೂ
ಅದನ್ನು ಯೋಗ ಸಾಧನ ಧ್ಯಾನ ಸಾಧನ ಮಾಡೋರು ಏನಾರ ಉಂಡ್ರ ಅಂದ್ರೆ ಆ ಮೂರು ದಿನ ಊಟ ಮಾಡಿದ ತಪ್ಪಿಗೆ ಅವ್ರಿಗೆ ಒಂದು ವಾರ ಹದಿನೈದು ದಿನ ತನಕ ಅವ್ರ ಯೋಗದೊಳಗೆ ಧ್ಯಾನದೊಳಗೆ ಯಾವ ಅನುಭವನೂ ಬರಂಗಿಲ್ಲ.
ಹ್ಞೂ ಓ ಈ ರೀತಿ
ಕಣ್ಣು ಮುಚ್ಕೊಂಡು ಕುಂತ್ರೆ ಕತ್ಲನ ಕಾಣುತ್ತೆ,
ಅನುಭವ ಆಗಲ್ಲ,
ಏನೂ ಅನುಭವ ಆಗಂಗಿಲ್ಲ. ಇದನ್ನು ನಮ್ಮ ಗುರುಗಳು ನನಗೆ ಹೇಳ್ಯಾರ.
ಹ್ಞೂ
ಹಂಗತೆ ಆ ಟೈಮ್ನಾಗ ಅದನ್ನು ಉಣ್ಣುವಂಗಿಲ್ಲ.
ಹ್ಞೂ
ಕೆಲವು ನಮ್ಮ ಮಠದಾಗ ಇರುವಂಥವ್ರು ಹೇಳ್ತಿದ್ರು, ನಮ್ಮ ಸಂಪ್ರದಾಯದಾಗ ಏನಪ್ಪ ಅಂದ್ರೆ ಅದು ಎಲ್ಲ ನಡೀತೈತೆ ಅಂತೇಳಿ.
ಹ್ಞೂ ಹ್ಞೂ
ಎಲ್ಲ ನಡೀತೈತಿ ಅಂತ ಹೇಳ್ಯಾರ ಅಂತಂದ್ಮ್ಯಾಗ ಅವರು ನಿಮ್ಗೆ ಯಾರು ಹೇಳ್ಯಾರಲ್ಲ ಅವ್ರು ಅಷ್ಟು ಎತ್ತರ ಮಟ್ಟಕ್ಕೆ ಮುಟ್ಟಿದ್ರು.
ಹ್ಞೂ
ಅದಕ್ಕೆ ಅವ್ರು ಆ ಊಟ ಈ ಊಟ ಎಲ್ಲ ಮನ್ಸಿಗೆ ಬಂದದ್ದು ಉಣ್ತಿದ್ರು ಅವರು.
ಅವರು ಅದನ್ನು ತೊಳ್ಕೊಳ್ಳೋ ಶಕ್ತಿ ಇತ್ತು ಹಾಂ ಹ್ಞೂ
ಇತ್ತು. ನಿಮ್ಮ ಯೋಗ್ಯತೆಗೆ ಸ್ವಲ್ಪ ಊಟದಾಗ ವ್ಯತ್ಯಾಸ ಅಲ್ಲ, ಸ್ವಲ್ಪ ನಿಮ್ಮ ಕಣ್ಣೊಳಗೆ ಕಂಟ್ರೋಲ್ ಇಲ್ಲ ನಿಮಗೆ.
ಹ್ಞೂ
ಇನ್ನು ನೀವು ಏನೈತಿ ಇಂಥದಿಂಥದ್ದೆಲ್ಲ ಉಂಡ್ರೆ ನಿರ್ನಾಮ ಆಗಿ ಹೊಕ್ಕಿರಿ.
ಹ್ಞೂ
ಅವ್ರ ಸಿದ್ಧಾಂತ ತೊಗೊಂಬಂದು ಇಲ್ಲಿ ನಮ್ಗೆ ಹೇಳಬಾರ್ದು, ಯಾಕಂದ್ರೆ ಅವ್ರಿಗೆ ಆ ಯೋಗ್ಯತೆ ಇತ್ತು, ಅದಕ್ಕೆ ಅವ್ರು ಅದನ್ನು ಮಾಡಿದ್ರು.
ಹ್ಞೂ ಹ್ಞೂ ಸಾಧನೆ ಹ್ಞೂ
ಅವ್ರು ಗಟ್ರ ನೀರು ನಳದ ನೀರು ಒಂದ ಮಾಡಿ ಕುಡಿತಿದ್ರು ಅವರು.
ಅದರಲ್ಲೂ ಬ್ಯಾಲೆನ್ಸ್ ಇತ್ತು, ಇದರಲ್ಲೂ ಬ್ಯಾಲೆನ್ಸು.
ಹಾಂ, ಗಟ್ರ ನೀರು ಕೊಟ್ಟರು ನಳದ ನೀರು ಕೊಟ್ಟರು ಒಂದ ನೀರು ಅಂತಿದ್ರು ಅವರು. ಅಷ್ಟು ಯೋಗ್ಯತೆ ಇತ್ತು ಅವ್ರಿಗೆ,
ಹ್ಞೂ ಸಾಧನೆ ಆ ಥರ ಇತ್ತು
ಇತ್ತು. ಇವ್ರಿಗೆ ಇವ್ರ ಹಣೆ ಬರಕ್ಕೆ ಇವ್ರಿಗೆ ಏನಪ್ಪ ಮನಸ್ಸಿನ ಮ್ಯಾಗ ಕಂಟ್ರೋಲ ಇಲ್ಲ.
ಹ್ಞೂ
ಮತ್ತು ಇಂಥವ್ರು ಇವನ್ನ ನಾವು ಹೇಳುವಂಥ ನಿಯಮ ಮಾಡಿದ್ರೆ ಅದು ಅಲ್ಲಿ ಮುಂದೆ ಲೈನ್ ಹಿಡ್ಕೊಂಡು ಹೋಕತಿ.
ಹ್ಞೂ
ಇವ್ರಿಗೆ ಆ ಯೋಗ್ಯತೆ ಬರ್ತೈತೆ.
ಹ್ಞೂ
ಯಾವಾಗ ಅದು ಇವ್ರ ಸಾಧನೆ ಅಷ್ಟು ಎತ್ತರ ಮಟ್ಟಕ್ಕೆ ಹೋದಾಗ ಆ ಯೋಗ್ಯತೆ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿವರೆಗೂ ನಾ ಹೇಳುವಂಥ ನಿಯಮ ಮಾಡಬೇಕು.
ಹ್ಞೂ
ನಮ್ಮ ಗುರುಗಳು ಏನು ಹೋತ್ರನ ಅವ್ರು ಹಂಗೆ ಹೇಳಕ್ಕೆ ಎಲ್ಲ ಆಲೋಚನೆ ಮಾಡೇ ಹೇಳಿರ್ತಾರೆ.
ಹೌದು, ಅವ್ರಿಗೆ ಅನುಭವ ಆಗಿರುತ್ತಲ್ಲ
ಎಲ್ಲ ಅನುಭವ ನಮ್ಗೆ. ಅವರಲ್ಲ ಅವ್ರ ಹಿಂದೆವ್ರು ಅವ್ರ ಹಿಂದೆವ್ರು ಎಲ್ಲರೂ ಇದೇ ಮಾತಾ ಹೇಳ್ಯಾರ.
ಹ್ಞೂ
ಅನುಭವದ ಮಾತಿದು.
ಹ್ಞೂ
ಇವ್ರಿಗೆ ಅಂಥ ಕರೆಕ್ಟ್ರು ಗುರುಗಳು ಸಿಕ್ಕಿರೋದಿಲ್ಲ, ಅಂಥ ಅನುಭವ ಇರುವಂಥವ್ರು ಏನಪ್ಪ ಅಂದ್ರೆ ಇವ್ರಿಗೆ ಭೇಟಿ ಆಗಿರೋದಿಲ್ಲ.
ಹ್ಞೂ ಹ್ಞೂ
ಮನ್ಸಿಗೆ ಏನು ತೋಚುತ್ತೆ ಅದನ್ನ ಹೇಳ್ಕೊಂತ ಹೋಗೋದು ಹಂಗೆ ಕೆಂಪರಿ ಬ್ಯಾಗ್ ಹಾಕ್ಕೊಂಡು.
ಹ್ಞೂ
ಈಗ ಸಾಯಿಬಾಬಾ ಒಂದು ಸರ್ತಿ ಉಳ್ಳಾಗಡ್ಡಿ ರೊಟ್ಟಿ ತಿನ್ನಕತ್ತಿದ್ನಂತ.
ಹ್ಞೂ ಹ್ಞೂ
ಸಾಯಿಬಾಬಾ.
ಓಕೆ.
ಯಾವನೋ ಒಬ್ಬ ಬಂದ, ಅವನು ಏನಪ್ಪ ಅಂದ್ರೆ ಸಾಧಕನ.
ಹ್ಞೂ
ಸಾಯಿಬಾಬಾ ಮಹಾಯೋಗಿ ಅಂತಾರ.
ಹ್ಞೂ
ಸಾಯಿಬಾಬಾ ಅಂದ್ರೆ ನಾಥ್ ಸಂಪ್ರದಾಯದಿಂದ ಬಂದಾರ ಅವರು.
ಹ್ಞೂ ಶಿರ್ಡಿ ಸಾಯಿಬಾಬಾ.
ಶಿರ್ಡಿ ಸಾಯಿಬಾಬಾ ನಾಥ್ ಸಂಪ್ರದಾಯದಿಂದ ಬಂದಾರ ಅವರು.
ಹಾಂ ಹ್ಞೂ
ಮಚ್ಚೇಂದ್ರನಾಥ, ಗೋರಖನಾಥ ಈ ಸಂಪ್ರದಾಯದಿಂದ ಬಂದವರು.
ಹ್ಞೂ ಹ್ಞೂ
ಅವ್ರಿಗೆ ಸಾಯಿನಾಥ ಅಂತ ಹೇಳ್ತಿದ್ರು. ಅದು ಮುಂದೆ ಏನೇನು ಆದವು ಹೆಸರುಗಳು. ಅಲ್ಲಿ ಅವರು ಸಾಧಕರು ಬಂದು ನೋಡಿದಾಗ ಇವ್ರು ಉಳ್ಳಾಗಡ್ಡಿ ರೊಟ್ಟಿ ತಿನ್ನುವಂಥದ್ದು ನೋಡಿ ಏನಂದ್ರು ಇವನೇ ಅಂತ ಯೋಗಿ ಯೋಗ ಮಾಡೋರು ಇದನ್ನೆಲ್ಲ ತಿಂತಾರ ಅಂದಿವ ಮನಸ್ಸಿನಾಗ.
ಹ್ಞೂ ಹ್ಞೂ ಹ್ಞೂ
ಅವ ಸಾಯಿಬಾಬಾ ಎತ್ತರ ಮಟ್ಟಕ್ಕೆ ಏರಿದವರು.
ಹ್ಞೂ
ಇವ ಮನಸ್ಸಿನಾಗ ಆಲೋಚನೆ ಮಾಡಿದ್ದು ಗೊತ್ತಾತ ಅವ್ರಿಗೆ.
ಹ್ಞೂ
ಏನಂದ್ರು, ಯೋಗಿ ಆದಂಥವ್ನು ಏನಪ್ಪ ಅಂದ್ರೆ ಅಥವಾ ಸಾಧಕ ಆದಂಥವ್ನು ಏನಪ್ಪ ಅಂದ್ರೆ ಉಳ್ಳಾಗಡ್ಡಿ ರೊಟ್ಟಿ ತಿನ್ನಬಾರ್ದು.
ಹ್ಞೂ
ರೊಟ್ಟಿ ತಿನ್ಬೋದು, ಆದ್ರೆ ಉಳ್ಳಾಗಡ್ಡಿ ತಿನ್ನಬಾರ್ದಲ್ಲ ಉಳ್ಳಾಗಡ್ಡಿ ತಿನ್ನಬಾರ್ದು.
ಹ್ಞೂ
ಆದ್ರೆ ಅದನ್ನು ತಿಂದು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಯಾವಾಗ ಇರ್ತೈತೆ ಅವಾಗ ತಿನ್ಬೋದು ಅಂದ್ರೆ ಅವರು.
ಹ್ಞೂ
ಅದನ್ನ ಅಂದ್ಬಿಟ್ಲನ ಇವಾಗ ನನಗೆ ಅಂದಾರ ಅನ್ನೋದು ಗೊತ್ತಾತಲ್ಲ.
ಹ್ಞೂ
ಇವಾಗ ಸೀದಾ ಹೋಗಿ ಅವ್ರ ಸಾಷ್ಟಾಂಗ ಹಾಕಿದ.
ಹ್ಞೂ
ನಾನು ಆಲೋಚನೆ ಮಾಡಿದ್ದಿ ಹೇಳ್ಬಿಟ್ಟೆಪ್ಪ ಅಂತೇಳಿ.
ಹ್ಞೂ
ಅದನ್ನು ತಿನ್ಬೋದು, ತಿನ್ನಬಾರ್ದು ಅಂತ ಹೇಳ್ದಲ್ಲ.
ಹ್ಞೂ
ಅದನ್ನು ತಿಂದೂ ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಯಾರಿಗಿರ್ತೈತಿ ಅವ್ರು ತಿನ್ಬೋದು.
ಹ್ಞೂ
ಈಗ ಮೊಹಮ್ಮದ್ ನಬಿ ಆಮೇಲೆ ಯೇಸು ಕ್ರಿಸ್ತ, ಬುದ್ಧ ಇವರೆಲ್ಲ ಏನೈತೆ ಆ, ಮಾಂಸ ತಿಂದುಬಿಟ್ರು.
ಹ್ಞೂ ಹ್ಞೂ
ಅವ್ರು ಎತ್ತರ ಮಟ್ಟದ ಯೋಗ ಸಾಧನೆ ಮಾಡಿದವರು ಅವರು.
ಹ್ಞೂ
ಆ ಎತ್ತರ ಮಟ್ಟದ ಯೋಗ ಸಾಧನೆ ಮಾಡಿದ ಮ್ಯಾಗ ಅವ್ರು ಏನು ತಿಂದ್ರು ನಡೀತ್ತ, ಏನು ಮಾಡಿದ್ರು ನಡೀತ್ತ.
ಹೌದು.
ರಸ್ತದ ಬಿದ್ದಿರೋ ಕಲ್ಲನ್ನು ತಿಂತಾರ ಅವರು. ತಿಂತಾರಿಲ್ರಿ?
ಅವ್ರಿಗೆ ಆ ಶಕ್ತಿ ಇರುತ್ತೆ.
ಆ ಶಕ್ತಿ ಇರುತ್ತ, ಹಾಂ ಮತ್ತು ಅವ್ರು ಮಾಡ್ಯಾರ ಅಂತೇಳಿ ಇವ್ರು ಹಿಂದಿರೋರು ಮಾಡ್ಕೊಂತ ಹಾಳ ಹಿಡ್ದು ಹೋಕಾರ ಇವರು
ಜೀರ್ಣ ಮಾಡ್ಕೋತಾರೆ. ಹ್ಞೂ
ಅವ್ ಅವ್ರು ಮಾಡ್ಯಾರ ಅಂತ ತಿಳ್ಕೊಂಡು ಇವ್ರು ಅದನ್ನು ಮಾಡುವಂಗಿಲ್ಲ.
ಹ್ಞೂ ಓಕೆ.
ಅದಕ್ಕೆ ಇದಕ್ಕೊಂದು ಉದಾಹರಣೆ ಕೊಡ್ಬೇಕಂದ್ರೆ ಒಬ್ಬ ರೈತ ಒಂದು ನಾಯಿ ಒಂದು ಕತ್ತಿ ಸಾಕಿದ್ನಂತ.
ಹ್ಞೂ ಹ್ಞೂ
ಉದಾಹರಣೆ ಇದು.
ಹ್ಞೂ
ಸಾಕಿದಾಗ ಏನಾಗೈತಿ ಮ ಕೈಯ ಕಾ ಇದು ಕತ್ತಿ ಮತ್ತು ನಾಯಿ ಎರಡು ಇದ್ದು ಅದನ್ನು ಕತ್ತಿ ಏನು ವಿಚಾರ ಮಾಡ್ತೀವೋ ನನಗಿಂತ ನಮ್ಮ ಮಾಲಕ ನಾಯಿ ಮೇಲೆ ಜಾಸ್ತಿ ಪ್ರೇಮ ಮಾಡ್ತಾನಲ್ಲ, ನನ್ನ ಮ್ಯಾಗ ಯಾಕಿಲ್ಲ ಅಂತ ಕತ್ತಿ ವಿಚಾರ ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ವಿಚಾರ ಮಾಡಿದ ಗುಟ್ಲೆ ನಾ ನಮ್ಮ ಮಾಲಕಗ ನಾನು ಅತಿ ಸಮೀಪ ಆಗ್ಬೇಕು ಅವನ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಬೇಕು, ಅದಕ್ಕೆ ನಾ ಏನು ಮಾಡ್ಬೇಕು ಅಂತ ಕಾತಿ ವಿಚಾರ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ವಿಚಾರ ಮಾಡಿ ಏನಕ ನಾಯಿ ಏನು ಮಾಡ್ತೈತೆ ಅದನ್ನು ನಾನು ಮಾಡಿದ್ನಪ್ಪ ಅಂತಂದ್ರೆ ಆ, ಮಾಲಕ್ ನನ್ನ ಮ್ಯಾಗನು ಏನಪ್ಪ ಅಂದ್ರೆ ಪ್ರೀತಿ ವಿಶ್ವಾಸ ತೋರಿಸ್ತಾನ ಅಂತ ವಿಚಾರ ಮಾಡಿತ್ತು.
ಹ್ಞೂ
ಅದು ನಾಯಿ ಏನು ಮಾಡ್ತೈತೆ ಅಬ್ಸರ್ವ್ ಮಾಡಕೈತು.
ಹ್ಞೂ
ಮಾಲಕ್ ಬಂದ್ಬಿಟ್ಲೆ ನಾಯಿ ಏನು ಮಾಡ್ತೈತಪ್ಪ ಅಂದ್ರೆ ಓಡಿ ಬಂದು ಅವನ ಮೇಲೆ ಕಾಲಿಟ್ಟು ಜಿಗದಾಡಿ ಎಲ್ಲ ಕುಣಿ ಕುಣ್ದಾಡ್ತತ್ತ.
ಹ್ಞೂ ಹ್ಞೂ
ತಲೆ ಮೇಲೆ ಕಾಲಿಡ್ತತ್ತು, ಎದೆ ಮೇಲೆ ಕಾಲಿಡ್ತತ್ತು ಇನ್ನೂ ಎಲ್ಲೆಲ್ಲೋ ಕಾಲಿಡ್ತತ್ತು.
ಹ್ಞೂ ಹ್ಞೂ
ಇದನ್ನು ಕತ್ತಿ ನಿಂತ್ಕೊಂಡು ಅಬ್ಸರ್ವ್ ಮಾಡಿ ನೋಡ್ತು.
ಹ್ಞೂ
ಅಬ್ಸರ್ವ್ ಮಾಡಿ ನೋಡ್ತು. ನೋಡಿಂದ ಆ,
ಹ್ಞೂ
ಹಾಂ ನಾಯಿ ಈ ಟೈಪ್ ಎಲ್ಲ ಮಾಡ್ತೈತಿ ಅಂತಂದ್ರೆ ನಾನು ಹಿಂಗೆ ಮಾಡಿದೆ ಅಂದ್ರೆ ಮಾಲಕಗೆ ನನ್ನ ಮ್ಯಾಗ ಪ್ರೀತಿ ವಿಶ್ವಾಸ ಹೆಚ್ಚಾಗತ್ತ ಅಂತ ತಿಳ್ಕೊಂಡು ಕತ್ತಿಗೆ ಗೊತ್ತಾಗ್ಬಿಡ್ತು.
ಹ್ಞೂ ಹ್ಞೂ
ನಾಯಿ ಆ ಟೈಪ್ ಮಾಡಿ ಹೋತದ ಹೊರ್ಯಾಕ.
ಹ್ಞೂ
ಹೊರ್ಯಾಗ ಹೋಗಿಂದ ಮುಂದೆ ಇದು ಕತ್ತಿಗೆ ಹಗ್ಗ ಕಟ್ಟಿದ್ರಲ್ಲ ಹಗ್ಗ ಹರ್ಕೊಂತಿದ್ದು.
ಹ್ಞೂ ಹ್ಞೂ
ಹಗ್ಗ ಹರ್ಕೊಂಡು ಆ ಮಾಲಕ ಬಂದು ಎಲ್ಲಿಂದನ ಬಂದಿದ್ದು ಬಿಸಿಲಾಗಿದ್ದ ಬಂದು ಹಿಂಗೆ ಮನ್ಕೊಂಡಿದ್ದ ನೆಲದ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ಕತ್ತಿ ಹಗ್ಗ ಹರ್ಕೊಂಡದ್ದ ಓಡಿ ಬಂದು ಆ ನಾಯಿ ಹೆಂಗೆ ಎಲ್ಲಿ ಬೇಕು ಅಲ್ಲಿ ಕಾಲಿಟ್ಟು ಜಿಗದಾಡ್ತತ್ತು ಹಂಗೈತೆ ಕಾಲಿಟ್ಟು ತಲೆ ಮೇಲೆ ಮತ್ತೊಂದು ಕಡೆ ಇನ್ನೊಂದು ಕಡೆ ಕಾಲಿಟ್ಟು ಜಿಗದಾಡ್ತು.
ಹ್ಞೂ
ಅವ ಎದ್ದ ಒಂದು ಬಡ್ಗಿ ತೊಗೊಂಡು ಬೇಸಾಗ ಬರ್ತಾ ಬಡ್ದು ಹಿಡ್ದು ಕಟ್ಟಿದ ಅದನ್ನ ಆ ಕಡೆ.
ಹ್ಞೂ ಹ್ಞೂ
ಇದು ಹಂಗೆ ಆಕತ್ತೆ.
ಅಂದರೆ ಎಷ್ಟು ಮಾಡಬೇಕು ಕೆಲಸ ಅಷ್ಟೇ ಇರಬೇಕು ಯಾವ್ದು ಯಾರು ಮಾಡಬೇಕು ಅಷ್ಟೇ ಇರಬೇಕು
ನಾಯಿ ಮಾಡ್ತೆ ಅಂತ ತಿಳ್ಕೊಂಡು ಕತ್ತಿನ ಮಾಡ್ತಪ್ಪ ಅಂದ್ರೆ ಕತ್ತಿ ಗತಿ ಏನಾಯ್ತು?
ಹಿಂಗಾಯ್ತದೆ.
ಬಡಿಸ್ಕೊಂಡು ಮೂಲ್ಯಾಗ ಬಿತ್ತು.
ಹ್ಞೂ
ಹಂಗೆ ಅವ್ರ ಮಾಂಸ ತಿಂದಾರ ಅಂತ ತಿಳ್ಕೊಂಡು ಇವರು ತಿಂದ್ರೆ ಇವ್ರಿಗೆ ಅದ ಕತ್ತಿ ಗತಿನ ಆಗತ್ತೆ.
ಹ್ಞೂ ಅವರೇ ಬೇರೆ ಇವರೇ ಬೇರೆ.
ಅದ ಬೇರೆ ಇದ ಬೇರೆ.
ಹೌದು.
ಇಲ್ಲೇ ಅವ್ರು ಎತ್ತರ ಮಟ್ಟಕ್ಕೆ ಏರಿ ಆ ಯೋಗ ಸಾಧನೆ ಎಲ್ಲ ಮುಗಿಸ್ತೇವ್ರು ಅವರು.
ಹ್ಞೂ
ಅವ್ರು ಏನು ಮಾಡ್ಯಾರ ನಡೀತೈತಿ ಅಂತೇಳಿ ಸ್ವಾಮಿ ವಿವೇಕಾನಂದರು ತಮ್ಮ ರಾಜಯೋಗ ಪುಸ್ತಕದಾಗ ಹೇಳ್ಯಾರ.
ಹ್ಞೂ ಹೇಳವ್ರೆ.
ಹೇಳ್ಯಾರಿಲ್ಲ? ಅತಿ ಎತ್ತರ ಮಟ್ಟಕ್ಕೆ ಏರಿದ ಅವ್ನು ಏನು ಬೇಕಾದ್ ಮಾಡಿದ್ರು ನಡೀತಾ ಅಂತ ಹೇಳ್ಯಾರ ಅವರು. ಅವ್ನಿಗೆಲ್ಲ ಪರ್ಮಿಷನ್ ಇರುತ್ತೆ.
ಹ್ಞೂ ಹ್ಞೂ
ಹಂಗಂತ ತಿಳ್ಕೊಂಡು ಇವು ಹಿಂದೆ ಬರುವ ಮಾಡಿದ್ವ ಇವ್ರು ಪೂರ ನಿರ್ನಾಮ ಆಗಿ ಹೋಕಾರ.
ಹೌದು.
ಆ ಕಾರಣಕ್ಕೆ ಈ ಜ್ಞಾನ ಮಠದಾಗಿರುವಂಥ ಸನ್ಯಾಸಿಗಳಿಗೂ ಸಹಿತ ಕೆಲವೊಬ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಏನಪ್ಪ ನಮ್ಮ ಗುರುಗಳು ಹೇಳ್ತಿದ್ರು ಏನಂತ, ನಾವು ಏನು ಉಂಡ್ರು ನಡೀತಾಳೆ ಅಂತೇಳಿ.
ಹ್ಞೂ ಹ್ಞೂ
ಅವ್ರಿಗೆ ಆ ಯೋಗ್ಯ ಯೋಗ್ಯತೆ ಇತ್ತು ಉಂಡ್ರು, ಆ ಲೆಕ್ಕಕ್ಕಿದ್ರು ಅವರು.
ಹೌದು. ಹ್ಞೂ
ಇವರು ಆ ಲೆಕ್ಕದೊಳಗಿಲ್ಲ.
ಹೌದು.
ಅವ್ರು ಹೇಳಿ ಸಿದ್ಧಾಂತ ಹೇಳ್ಕೊಂತ ಇವ್ರು ಹೋದ್ರಂದ್ರೆ ನಿರ್ನಾಮ ಆಗಿ ಹೋಕ್ಕಾರ.
ಹ್ಞೂ
ಹಾಗಾಗಿ ಎಷ್ಟೋ ಮಠಗಳು ಕೆಟ್ಟಿರೋದು ಈಗ.
ಹ್ಞೂ
ಇಲ್ಲಿ ಹಂಗೆ ಡೇಟ್ ಬಂದ ಟೈಮ್ನಾಗ ಇದ್ದಾಗ ಮೂರು ದಿನ ಹೊರಗಿಡ್ಬೇಕು ಅವ್ರನ್ನ. ಅವ್ರು ಮುಟ್ಟಿದ್ದು ಉಣ್ಬಾರ್ದು.
ಹ್ಞೂ ಒಟ್ನಲ್ಲಿ ಅಡುಗೆನೇ ಮಾಡಬಾರ್ದು ಏನೋ ಒಂದು
ಅಡ್ಗೆ ಮಾಡೋದು ಈಗ ಹಳೆ ಮಂದಿ ಏನು ಮಾಡ್ತಾರೆ, ಅವ್ರನ್ನ ಬೇರೆ ಒಂದು ಜಾಗದಾಗ ಹಾಕ್ಬಿಡ್ತಾರೆ ಹೊರಕತ್ತಾಗ.
ಹೌದು.
ಮುಂಚೆ ಹಾಕ್ತಿದ್ರು, ಈಗಂತೂ ಎಲ್ಲ ಏಕ್ ನಡ್ದೈತೆ ಬಿಡಿ.
ಹ್ಞೂ ನಡೀತದೆ.
ಈಗ ಹೆಂಗೆ ಹೆಂಗೆ ಶಿಕ್ಷಣ ಹೆಚ್ಚಾತು, ಮೆಕಾಲೆ ಶಿಕ್ಷಣ ಹೆಂಗೆ ಹೆಂಗೆ ಕಲ್ತರು ಹಾಗೆಲ್ಲ ಏಕ್ ಮಾಡಕತ್ತಿ ಬಿಟ್ರು.
ಹ್ಞೂ
ಪಿಸಾಚ್ ಊರು ಹೊರಗಿರುವಂಥ ಪಿಸಾಚ್ ಮನ್ಯಾಗ ಬರಕತ್ತೇವು. ಈಗ ನೋಡ್ರಿ ನೀವು, ಈಗ ಒಂದು ನೂರು ವರ್ಷದಿಂದ ಎಷ್ಟು ಶಾಂತಿ ಇತ್ತು ಊರೊಳಗೆ ಮನೆಯೊಳಗೆ, ಅಷ್ಟು ಶಾಂತಿ ಉಳ್ದೈತೇನೆ ಈಗ?
ಹ್ಞೂ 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 ಇಲ್ಲ.
ಯಾರ ಮನ್ಯಾಗ ನೋಡ್ರೂ ಏನಪ್ಪ ಅಂದ್ರೆ ಶಾಂತಿನೇ ಇಲ್ಲ.
ಹ್ಞೂ
ಏನಾರ ಒಂದು ಸಮಸ್ಯೆ, ಮನ್ಸಿಗೆ ಸಮಸ್ಯೆ, ಶರೀರಕ್ಕೆ ಸಮಸ್ಯೆ, ಊರು ಹೊರಗಿರೋ ಪಿಸಾಚಿ ಬಿಟ್ಟು ಮನ್ಯಾಗ ಬರಕತ್ತವು.
ಹ್ಞೂ ಹೌದು.
ಪಿಸಾಚಿ ಎದಕ್ಕೆ ಬರ್ತಾವ ಅನ್ನೋದು ನಾ ಹಿಂದೆ ಯಾವುದೋ ಒಂದು ವಿಡಿಯೋದೊಳಗೆ ಹೇಳೀನಿ.
ಹ್ಞೂ ಹ್ಞೂ
ನಾನು ಎಲ್ಲ ವಿಡಿಯೋನು ನೋಡಿದಾಗ ನಾನು ಏನು ಹೇಳಕತ್ತೀನಿ ಅನ್ನೋದು ಅರ್ಥ ಆಗತ್ತೆ. ಯಾವುದೋ ಒಂದು ಎರಡು ನೋಡೋದ್ರಿಂದ ಏನೂ ಗೊತ್ತಾಗಂಗಿಲ್ಲ.
ಹ್ಞೂ
ನಮಗೆ ಎಲ್ಲ ವಿಡಿಯೋ ನೋಡಿದಾಗ ಗೊತ್ತಾಕತ್ತೆ ನಾ ಏನು ಹೇಳಕತ್ತೀನಿ ಅನ್ನೋದು. ಇನ್ನೇನೋ ಹೇಳಕತ್ತಿದ್ದು ನಾನು, ಅದು ಎಲ್ಲಿಗೆ ಹೋತು, ಇನ್ನೂ ಅದು ವಿಷಯ ಮುಗುದಿಲ್ಲ.
ಇರಲಿ ಆ ಪಿಸಾಚಿದು ಇನ್ನೊಂದು ಸ್ವಲ್ಪ ಅದನ್ನು ಹೇಳ್ಬಿಡಿ, ಅದು ಎಲ್ಲೋ ಹೇಳಿದ್ದು ಮರ್ತೋಗಿರ್ತೀವಿ ನಾವು. ಆ ವಿಡಿಯೋಗಳು ನೋಡಿ ನೋಡಬೇಕಾಗುತ್ತೆ ವಾಪಸ್ಸು. ಈ ಅವು ಇಲ್ಲಿ ಹೆಂಗೋ ಆ ಪಾಯ್ ಪಾಯಿಂಟ್ ಎತ್ಕೊಂಡಿದ್ದೀರ, ಅದನ್ನು ಒಂದು ಚಿಕ್ಕದಾಗಿ ಹಂಗೆ ಹೇಳ್ಬಿಡಿ.
ಹಾಂ ನೋಡ್ರಿ, ಪಿಸಾಚಿ ಆಹಾರ ಅಂತಂದ್ರೆ ಮಲ ಮೂತ್ರ ಅತಿ ಗಲೀಜು ಪದಾರ್ಥಗಳು, ಮನುಷ್ಯನ ಶರೀರದೊಳಗೆ ಬರುವಂಥ ಗಲೀಜು ಪದಾರ್ಥ.
ಹ್ಞೂ
ಅದ್ರೊಳಗೆ ಈ ಡೆ ಇದೇನು ರಕ್ತ ಇರುತ್ತಲ್ಲ, ಡೇಟ್ ಬಂದ ರಕ್ತ, ಇದು ಅದಕ್ಕೆ ಅತಿ ಇಷ್ಟ ಅಂತ.
ಹ್ಞೂ ಹ್ಞೂ
ಮತ್ತು ಅದು ಹಂಗೆ ಆದ ಟೈಮ್ನಾಗ ಅವ್ರು ಒಂದು ಕಡೆ ಕುಂದಿರ್ಬೇಕು. ಆ ರಕ್ತ ಏನಾರು ಜಾಸ್ತಿ ಅದಕ್ಕೆ ಅದ್ರ ವಾಸನೆಗೆ ಬರ್ತಾವಂತ ನೋಡು ಓಡಿ.
ಹೌದಾ?
ಅದ್ರ ಸ್ಮೆಲ್ಲಿಗೆ ಓಡಿ ಬರ್ತಾವಂತವು.
ಓಕೆ. ಹ್ಞೂ
ಮತ್ತು ಹಂಗೆ ಆ ಟೈಮ್ನಾಗ ಮೊದಲು ಒಂದು ಕಡೆ ಕುಂದರ್ಸ್ತಿದ್ರು ಅವ್ರು, ಇಲ್ಲೇ ಕುಂದ್ರು ಮೂರು ದಿನ ಅಂತೇಳಿ. ಈಗಂತೂ ಎಲ್ಲ ತಿರುಗಾಡ್ತಾರೆ ಅವು ಪ್ರವೇಶ ಆಗಿಬಿಡ್ತಾವೆ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಬ ಒಳಗೆ ಪ್ರವೇಶ ಆದವನ್ ಬುದ್ಧಿ ಭ್ರಷ್ಟ ಆಗತ್ತೆ.
ಹ್ಞೂ
ಬುದ್ಧಿ ಭ್ರಷ್ಟ ಆಗಿಂದ ಏನಪ್ಪ ಮಾಡಬಾರ್ದು ಮಾಡಕತ್ತಾರ ಮತ್ತೆ ಮುಂದೆ ಆಗಬಾರ್ದು ಆಗತ್ತೆ.
ಹ್ಞೂ ಹ್ಞೂ
ಹಿಂಗೆ ಚಾಲು ಆಕೈತಿ ಎಲ್ಲ. ಹೊರಗಡೆ ಎಲ್ಲ ಏನಪ್ಪ ಅಂದ್ರೆ ಹಾಹಾಕಾರ ಎದ್ದು ಹೋಗ್ಬಿಡುತ್ತೆ.
ಹ್ಞೂ
ಇವ್ರ ಮನ್ಯಾಗಾರ ಏನು ಶಾಂತಿ ಇರ್ತೈತಿ? ಇನ್ನು ಇನ್ನೂ ಊಟದ ಬಗ್ಗೆ ಇನ್ನೂ ಒಂದು ಹೇಳ್ಬೇಕಂದ್ರೆ
ಹೌದು ಹೌದು. ಹಾಂ
ನಮ್ಮ ಪರದಾದ ಗುರು ವಾಸುದೇವಾನಂದ ಸರಸ್ವತಿ ಅವರು ಮಹಾರಾಷ್ಟ್ರದವರು.
ಹ್ಞೂ ಹ್ಞೂ ಹ್ಞೂ
ಅವರು ಏನು ಮಾಡ್ತಿದ್ರು ಅಂತಂದ್ರೆ ಒಂದು ಐದು ಮನೆ ಭಿಕ್ಷೆ ತೊಗೊಂತಿದ್ರು ಅವರು.
ಹ್ಞೂ
ಅಂದ್ರೆ ಈಗ ಅಂದಾಜು ಒಂದು ನೂರು ನೂರೈವತ್ತು ವರ್ಷದ ಆಸ್ಪಾಸಿನಾಗಿದೆ ಹಿಂದಲ್ ಸುದ್ದಿ.
ಹ್ಞೂ ಹ್ಞೂ
ಹಠಯೋಗ ಮಾಡ್ತಿದ್ರು ಅವರು.
ಹ್ಞೂ
ಅವ್ರು ಏನು ಮಾಡ್ತಿದ್ರು, ಅದು ಮನೆ ಏನು ಕೊಟ್ಟಿರ್ತಾರೆ ಅನ್ನನ ಒಂದು ಅರ್ಬಿ ಒಳಗೆ ಕಟ್ಟಿ ಅಲ್ಲೇ ನದಿ ಒಳಗೆ ಎತ್ತಿದ್ರು ಅವ್ರು, ನರ್ಮದಾ ನದಿಯಾಗ ಹಿಂಗೆ ಎದ್ದಿದ್ರು.
ಹ್ಞೂ ಹ್ಞೂ ಹ್ಞೂ
ಎದ್ದಿದ ಮ್ಯಾಗ ಎದ್ದು ತೆಗೆದು ಆಮ್ಯಾಗ ಅದನ್ನ ಊಟ ಮಾಡ್ತಿದ್ರು ಅವರು.
ಹ್ಞೂ
ಅಂದ್ರೆ ಅನ್ನದೊಳಗಿರುವಂಥ ಎಲ್ಲ ದೋಷನ ಹೊರಟೋಗ್ಬಿಡ್ಲಿ ಅಂತೇಳಿ.
ಓಕೆ.
ಹಿಂಗೆ ಅನ್ನನ ಅರ್ಬಿ ಒಳಗೆ ಕಟ್ಟಿ ಎದ್ದಿದ್ರಂದ್ರೆ ಅದು ಎದ್ದು ತೆಗೆದ ಮ್ಯಾಗ ಅದ್ರ ಏನು ಉಳ್ದಿರ್ತೈತಿ?
ಹೌದು.
ಏನು ಉಳ್ದಿರತ್ತೆ ರೀ?
ಬರೀ ಆಹಾರ ಅಷ್ಟೇ ಇರ್ತದೆ, ಅದ್ರಾಗಿನ ದೋಷ ಹೋಗಿರುತ್ತಲ್ಲ, ಬರೀ ಫ್ರೀ ಇದು ಎಲ್ಲ ಅಲ್ಲೇ ಹೋಗಿರುತ್ತೆ.
ಬಿಳಿ ಅನ್ನ ಆಟ ಉಳ್ದಿರತ್ತೆ ಉಪ್ಪು ಎಲ್ಲ ಖಾರ ಎಲ್ಲ ಎಲ್ಲ ಹೋಗ್ಬಿಟ್ಟಿರತ್ತೆ, ಮತ್ತು ಅಂಥದ್ದು ಊಟ ಮಾಡಿ ಅವರು ಜೀವನ ಮಾಡಿದ್ರು, ಅಂಥದ್ದು ಊಟ ಮಾಡಿ ಯೋಗ ಸಾಧನೆ ಮಾಡಿದ್ರು ಅವರು.
ಹಾಂ
ಅನ್ನದೊಳಗಿರುವಂಥ ದೋಷ ಹೋಗ್ಲಿ ಅಂತೇಳಿ ಅರ್ಬಿ ಒಳಗೆ ಕಟ್ಟಿ ಅದನ್ನ ಹಿಂಗೆ ಎದ್ದವ್ರು ನೀರಾಗ ನರ್ಮದಾ ನದಿಯಾಗ ಎದ್ದಿ ಆಮ್ಯಾಗ ಹಿಂದಗಡೆ ಊಟ ಮಾಡೋರು ಒಂದು ಗಿಡದ ತಳಗೆ ಕುಂತು.
ಹ್ಞೂ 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 ಹ್ಞೂ
ಅಂಥದಾಗ ಯೋಗ ಸಾಧನೆ ಮಾಡಿ ಯೋಗಿ ಎನಿಸ್ಕೊಂಡು ಹೋದ್ರ ಅವರು.
ಹ್ಞೂ
ಇವ್ರ ಮನ್ಸಿಗೆ ಬಂದದ್ದು ತಿಂತಿರ್ತಾರೆ ಇಲ್ಲಿ ತೊಗೊಂಡು ಮನ್ಸಿಗೆ ಬಂದದ್ದು ಹಾಂ ಅದನ್ನು ಹಂಗತೆ ತೊಗೊಳುವಂಗಿಲ್ಲ.
ಹ್ಞೂ ಟೇಸ್ಟ್.
ಈ ಕಲಿ ಎಲ್ಲೆಲ್ಲಿ ಅದನಪ್ಪ, ಕಲಿ ಹುಟ್ಟಿದಾಗ ಒಂದು ನಾಲಿಗೆ ಹಿಡ್ದಾನ, ಇನ್ನೊಂದು ಲಿಂಗ ಹಿಡ್ದಾನ.
ಹ್ಞೂ ಹ್ಞೂ ನಾಲಿಗೆ ಶುದ್ಧ ಇರಬೇಕು.
ಕಲಿ ಅವತಾರ ಕಲಿ ಆಕಾರ ಹೌದಲ್ರಿ ಅದು?
ಹೌದು ಹೌದು.
ಕಲಿ ಆಕಾರ ಒಂದು ನಾಲಿಗೆ ಒಂದು ಲಿಂಗ.
ಹ್ಞೂ
ನಾಲಿಗೆ ಒಂದು ಲಿಂಗ ಹಿಡ್ದಾನ ಅಂದ್ಮ್ಯಾಗ ಅವನು ಒಂದು ಮನುಷ್ಯನ ಮೇಲೆ ಪ್ರಭಾವ ಬೀರ್ಬೇಕಾದ್ರೆ ನಾಲಿಗೆ ಮ್ಯಾಗ ಯಾವನ್ ಕಂಟ್ರೋಲ್ ಇರಂಗಿಲ್ಲ.
ಹ್ಞೂ ಹೌದು.
ಆದ್ರೆ ಮನ್ಸಿಗೆ ಬಂದದ್ದು ತೊಗೊಂಡು ಯಾವ ತಿಂತಿರ್ತಾನ ಆ ಒಂದು ಏನಪ್ಪ ಅಂದ್ರೆ ಲಿಂಗದ ಮ್ಯಾಗ ಕಂಟ್ರೋಲ್ ಇರಂಗಿಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ
ಆ ನಾಲಿಗೆ ಮ್ಯಾಗ ಯಾವನ್ ಕಂಟ್ರೋಲ್ ಇರ್ತೈತಿ ಅವ್ರಿಗೆ ಎಲ್ಲಾನು ಕಂಟ್ರೋಲ್ ಇರುತ್ತೆ.
ಹ್ಞೂ ಹ್ಞೂ
ದಾರ ಒಂದ ಐತಿ ಅದಕ್ಕೂ ಅದಕ್ಕೂ ಇದನ್ನು ಜಗ್ಗಿದ್ರೆ ಏನಪ್ಪ ಅಂದ್ರೆ ಅದು ಅದು ಕೂಡ ಅಳಿಗಾಡತ್ತ.
ಹ್ಞೂ ಹ್ಞೂ
ಹಂಗೆ ಅಲ್ಲಿ ಈಗ ಹೊರಗಡೆ ಏನೈತಿ, ಕೆಲವೊಬ್ರು ಏನೇನೋ ತರಿಸಿ ಊಟ ಮಾಡ್ತಿರ್ತಾರೆ ಮಠದಾಗಿದ್ದವ್ರ.
ಹ್ಞೂ
ಮತ್ತು ಅವ್ರು ಆ ಟೈಪ್ ಊಟ ಮಾಡಕತ್ತಿದ್ರು ಅಂತಂದ್ರೆ ಅದು ಕಂಟ್ರೋಲ್ ಅಷ್ಟು ಇರಂಗಿಲ್ಲ.
ಹ್ಞೂ
ಹೊರಗಡೆ ನಾರ್ಮಲ್ ಇರುವಂಥ ಜನ ಏನು ತಿಂತಾರೆ ಅದನ್ನು ತೊಗೊಂಡು ಇವ್ರು ತಿನ್ನಕತ್ತಿದ್ರು ಅಂದ್ರೆ ನಾರ್ಮಲ್ ಇರುವಂಥವ್ರು ಏನು ಮಾಡ್ತಾರೆ ಅದನ್ನ ಇವ್ರು ಮಾಡ್ಬೇಕಾಗತ್ತೆ. ಅವನೇನು ಮಾಡ್ತಾನೆ, ಇನ್ನೊಬ್ರಿಗೆ ಮೋಸ ಮಾಡ್ತಾನೆ, ಇನ್ನೊಬ್ರಿಗೆ ದೋಖ ಕೊಡ್ತಾನೆ, ಮತ್ತು ಇನ್ನೂ ಏನೇನೋ ಮಾಡ್ತಿರ್ತಾನಲ್ಲ, ಅದನ್ನೆಲ್ಲಾನು ಇವನು ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು. ಆವಾಗ.
ಆ ಸ್ಥಾನಕ್ಕೆ ತಲೆಬೇಕು
ಅದಕ್ಕೆ ಅವು ಆಹಾರದೊಳಗೆ ಅವ್ರದ ಬೇರೆ ಇವ್ರದ ಬೇರೆ ಅಂತ ಐತೆ ಅದು.
ಹ್ಞೂ
ಈ ಕಾರಣಕ್ಕೆ sanyasi ಆದಂಥವ್ನು ಏನು ಊಟ ಮಾಡಬೇಕು ಅಂತಂದ್ರೆ ಮುಂಚೆ ಹೇಳೀನಿ ನಾನು, ಅದನ್ನು ಮಾಡಬೇಕು. ಗೃಹಸ್ಥರು ಊಟ ಮಾಡುವಂಥದ್ದನ್ನು ನೀವು ಊಟ ಮಾಡಿದ ಅಂದ್ರೆ ಇವನು ಏನಪ್ಪ ಅಂದ್ರೆ ಗೃಹಸ್ಥ ಆಗ್ಬೇಕಾಕೈತೆ.
ಹ್ಞೂ ಓಕೆ ಅಂದರೆ ಆವಾಗ ಆ ಸ್ಥಾನಕ್ಕೆ ಗೊತ್ತಿಲ್ದಂಗಿಲ್ಲ ಅಂದರೆ ಅದು ತಪ್ಪು ಮಾಡಿ
ಹಾಂ ಆ ಸ್ಥಾನ ಪೂರ ನಿರ್ನಾಮ ಮಾಡಿದಂಗೆ ಆಕೈತಿ. ಇವನು ಗುರು ಪರಂಪರೆ, ಇವನು ತಂದೆ ತಾಯಿ ಏಳು ತಲೆಮಾರನ್ನು ನರಕಕ್ಕೆ ಹಾಕಿದ ಕರ್ಮ ಯೋಗ ಬರುತ್ತೆ.
ಅಲ್ಲಿಂದ ಹಾಂ ಹ್ಞೂ
ಅದಕ್ಕೆ ಭಾಳ ಎಚ್ಚರಿಕೆಯಿಂದ ಇರ್ಬೇಕು. ಮತ್ತು ಸಾಮಾನ್ಯ ಜನರು ಕೂಡ ಏನಪ್ಪ ಅಂದ್ರೆ ಇವ್ರು ಕುಂತ್ಕೊಂಡು ಸಾಮಾನ್ಯವಾಗಿ ಊಟ ಮಾಡುವಂಗಿಲ್ಲ.
ಹ್ಞೂ
ಮಾಡಬಹುದು, ಅದನ್ನು ಊಟ ಮಾಡಿದ್ರೆ ನಾ ದಕ್ಕಿಸ್ಕೊಂತೀನಿ ಅನ್ನುವಂಥ ಶಕ್ತಿ ಇದ್ರೆ ಮಾಡ್ಬೋದು.
ಹ್ಞೂ
ಅದನ್ನು ದಕ್ಕಿಸ್ಕೊಳ್ಳೋಕೆ ಆಗೋದಿಲ್ಲ ಅಂದ್ರೆ ಅಲ್ಲಿ ಅಲ್ಲಿ ಕುಂತು ಅವ್ರು ಕೂಡ ಉಣ್ಬಾರ್ದು.
ಹ್ಞೂ
ನಿನ್ನ ಅಡ್ಗೆ ನೀನು ಸಪ್ರೇಟ್ ಮಾಡ್ಕೊಂಡು ಸಪ್ರೇಟ್ ಉಣ್ಣು.
ಆ ರೀತಿ
ಹೀಗೆಲ್ಲ ಊಟದ ಮೇಲೆ ಬರುವಂಥ ಒಂದು ವಿಚಾರಗಳು ನಾ ಎದಕ್ಕೋ ಸಂಬಂಧಪಟ್ಟದ್ದು ಹೇಳಕತ್ತಿದ್ದೆ ಅದನ್ನು.
ಅದೇ ನೀವು ಹೇಳಿದ್ದು sanyasi ಆಗೋಕ್ಕೆ ಅರ್ಹತೆ ಅರ್ಹ ಏನೆಲ್ಲ ಅರ್ಹತೆ ಇರಬೇಕು, ಕೈಯಲ್ಲಿ ಒಂದು ಚಕ್ರಗಳು ಬೆರಳುಗಳು ಇವೆಲ್ಲ ಹೇಳಿದ್ರಿ ಶಂಖ ಚಕ್ರಗಳು ಇವೆಲ್ಲ ಅದ್ರ ಜೊತೆಯಲ್ಲಿ ಇವೆಲ್ಲ ಇನ್ಫಾರ್ಮೇಷನ್ನು.
ಹಾಂ ಶಂಕ್ ಇರ್ಬೇಕು ಹ್ಞೂ ಹ್ಞೂ ಹ್ಞೂ.
ಸೊ ಇರ್ರಿ ಇವೆಲ್ಲ ಒಂದು ರೀತಿ ಅದಕ್ಕೆ ಸಂಬಂಧಪಟ್ಟಿದ್ದಾಯಿತು ಸೊ ನೆಕ್ಸ್ಟು ಬೇರೆ ವಿಚಾರಗಳು ಈ ಯೋಗಿಗಳಿಂದ ಆ, ಪ್ರೇತಗಳಿಗೆ ಮುಕ್ತಿ ಮೋಕ್ಷ ಸಿಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ, ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.